ಕಂದಾಯ ಇಲಾಖೆ, ತಾಲೂಕು ಆಡಳಿತ ಮತ್ತು ತಾಲೂಕು ಪಂಚಾಯಿತಿ ವತಿಯಿಂದ ಮಂಡ್ಯ ವಿಧಾನಸಭಾ ಕ್ಷೇತ್ರದ ಶಾಸಕ ಪಿ.ರವಿಕುಮಾರ್ ಗಣಿಗ ಅವರ ಅಧ್ಯಕ್ಷತೆಯಲ್ಲಿ ಜನತಾ ದರ್ಶನ ಕಾರ್ಯಕ್ರಮ ಮಂಡ್ಯ ತಾಲೂಕಿನ ಹಳೇ ಬೂದನೂರು ಗ್ರಾಮದ ಶ್ರೀ ವೆಂಕಟೇಶ್ವರ ವಿದ್ಯಾನಿಕೇತನ ಶಾಲಾ ಆವರಣದಲ್ಲಿ ನಡೆಯಿತು. ಜನತಾ ದರ್ಶನ ಕಾರ್ಯಕ್ರಮದಲ್ಲಿ ನೂರಾರು ಜನರು ಭಾಗವಹಿಸಿ ತಮ್ಮ ಅಹವಾಲುಗಳನ್ನು ನೀಡಿದರು.
ಇನ್ನೊಂದು ಮೂರು ದಿನದಲ್ಲಿ ನೀರು ಬಂದಿಲ್ಲ ಅಂದ್ರೆ ನನ್ನ ಹತ್ರ ವಾಪಸ್ ಬಾ. ಏ ನೋಡ್ರಿ, ನೀವು ಆಮೇಲೆ ನೀವು ಚೆಕ್ ಲಿಸ್ಟ್ ಮಾಡ್ಕೊಳ್ರಿ. ಇವಾಗಲೇ ಡಾಕ್ಟರ್ ಸರ್ಟಿಫಿಕೇಟ್ ಅರ್ಧ ಗಂಟೆಲಿ ಕೊಡಿಸ್ತೀನಿ. ಇಲ್ಲೇ ಕೂತಿರು, ಇಲ್ಲೇ ಕೊಡಿಸ್ತೀನಿ, ಹೋಗ್ರಿ ಕೊಡ್ರಿ.
ಬಳಿಕ ಶಾಸಕ ರವಿಕುಮಾರ್ ಗಣಿಗ ಮಾತನಾಡಿ, ಗ್ರಾಮೀಣ ಜನರ ಸಮಸ್ಯೆ ಬಗೆಹರಿಸಲು ನಮ್ಮ ಸರ್ಕಾರ ನಿಮ್ಮ ಮನೆ ಬಾಗಿಲಿಗೆ ಬಂದಿದೆ. ನಮ್ಮ ಸರ್ಕಾರ ರಚನೆಯಾದ ಒಂದೂವರೆ ವರ್ಷದಲ್ಲಿ ಬಸರಾಳು ಕೆರಗೋಡು ಹೋಬಳಿ ಮಟ್ಟದಲ್ಲಿ ಜನತಾ ದರ್ಶನ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಶೇಕಡಾ ತೊಂಬತ್ತರಷ್ಟು ಜನರ ಸಮಸ್ಯೆಯನ್ನು ಬಗೆಹರಿಸಿದ್ದೇವೆ. ಕಾನೂನು ವ್ಯಾಪ್ತಿಯಲ್ಲಿರುವ ಸಮಸ್ಯೆಗಳನ್ನು ಬಗೆಹರಿಸಲು ಕಾಲಾವಕಾಶ ಬೇಕಿರುವುದರಿಂದ ಆ ಸಮಸ್ಯೆಗಳು ಕೂಯಿ ನಿಧಾನವಾಗಿ ಬಗೆಹರಿಯಲಿದೆ ಎಂದರು. ರಾಜ್ಯ ಸರ್ಕಾರದ ಐದು ಯೋಜನೆಗಳಾದ ಗೃಹಲಕ್ಷ್ಮಿ, ಶಕ್ತಿ, ಗೃಹಜ್ಯೋತಿ, ಅನ್ನಭಾಗ್ಯ, ಯುವನಿಧಿ ಯೋಜನೆ ಸಿಗದಿದ್ದರೆ ಅಂತಹವರ ಸಮಸ್ಯೆಯನ್ನು ಬಗೆಹರಿಸಲಾಗುವುದು. ಜನತಾ ದರ್ಶನ ಕಾರ್ಯಕ್ರಮದಲ್ಲಿ ಮೈಸೂರಿನ ಆಸ್ಪತ್ರೆ ಸಿಬ್ಬಂದಿಗಳಿದ್ದು, ಕಣ್ಣಿನ ಪರೀಕ್ಷೆ ಸೇರಿದಂತೆ ವಿವಿಧ ಆರೋಗ್ಯ ಸಮಸ್ಯೆಗಳಿಗೆ ಜನರಿಗೆ ಚಿಕಿತ್ಸೆ ಕೊಡಿಸಲಾಗುವುದು ಎಂದರು.
ಸರ್ಕಾರ ಬಂದು ಒಂದೂವರೆ ವರ್ಷ ಆದ್ಮೇಲೆ ಇದು ಮೂರನೇ ಜನತಾ ದರ್ಶನ. ಮೊದಲೆಲ್ಲ ಹೋಬಳಿ ಮಟ್ಟದಲ್ಲಿ ಬಸರಾಳು ಮತ್ತೆ ಕೆರಗೋಡಿನಲ್ಲಿ ಮಾಡಿದ್ವಿ. ಅಲ್ಲಿ ಐದೈದು ಸಾವಿರ ಜನ ಬಂದಿದ್ರು. ಕಾಲಮಿತಿ ಒಳಗಡೆ ಒಂದು ತಿಂಗಳೊಳಗಡೆ ಎಷ್ಟು ಅರ್ಜಿ ಬರ್ತವೋ ಅದನ್ನ ಸಂಬಂಧಪಟ್ಟ ಇಲಾಖೆಯ ಅಧಿಕಾರಿಗಳು ಬಗೆಹರಿಸಿ ಅವರ ನೈಂಟಿ ಪರ್ಸೆಂಟ್ ಸಮಸ್ಯೆಗಳನ್ನ ಬಗೆಹರಿಸಿದ್ವಿ. ಏನು ಕಾನೂನು ತೊಡಕು, ಕೋರ್ಟ್ ವ್ಯಾಜ್ಯಗಳಿರುವಂಥದ್ದು ಸ್ವಲ್ಪ ಟೈಮ್ ಹಿಡಿಯುತ್ತೆ. ಇವತ್ತು ಇದನ್ನ ಗ್ರಾಮ ಪಂಚಾಯತಿ ಮಟ್ಟಕ್ಕೆ ತಂದಿದ್ದೇವೆ. ಮೊದಲು ಹೋಬಳಿ ಮಟ್ಟದಲ್ಲಿತ್ತು, ಈಗ ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ತಂದಿದ್ದೇವೆ. ನಗರ ಪ್ರದೇಶದಲ್ಲಿ ವಾರ್ಡ್ಗಳಿಗೆ ನಾವೇ ಮನೆ ಮನೆಗೆ ಅಧಿಕಾರಿಗಳ ಜೊತೆ ಹೋಗಿ ಅವರ ಸಮಸ್ಯೆಯನ್ನ ಮನೆ ಬಾಗಿಲಲ್ಲೇ ಬಗೆಹರಿಸುವಂತ ಒಂದು ಒಳ್ಳೆ ಕಾರ್ಯಕ್ರಮಕ್ಕೆ ಇವಾಗ ಆಲ್ರೆಡಿ ಹದಿನಾಲ್ಕು ವಾರ್ಡ್ಗಳನ್ನ ಮುಗಿಸಿದ್ವಿ. ಬೂದನೂರು ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಇವತ್ತು ಈ ಸ್ವತ್ತು ಆಂದೋಲನ, ನಿಮ್ಮೆಲ್ಲರಿಗೂ ಏನು ಬಹಳ ದಿನಗಳಿಂದ ಈ ಸ್ವತ್ತು ಸಿಕ್ಕಿಲ್ಲ, ಅದನ್ನ ಇ ಅವ್ರಿಗೆ ಸೂಚನೆಯನ್ನ ಕೊಟ್ಟಿದ್ವಿ. ಮುಂದಿನ ಹದಿನೈದು ದಿನದ ಒಳಗಡೆ ಯಾರ್ಯಾರಿಗೆ ಈ ಸ್ವತ್ತನ್ನ ಕೊಡಬೇಕು ಎಲ್ಲವನ್ನು ಕಾಲಮಿತಿ ಒಳಗಡೆ ಕೊಟ್ಟು ಯಾರು ಈ ಸ್ವತ್ತಿಗೆ ನಿಮ್ಮ ಕಚೇರಿಗೆ ಅಲಿಬಾರ್ದು, ಅದನ್ನ ಮಾಡಿ ಅಂತ ಹೇಳಿದ್ವಿ. ಹಾಗೆ ಇವತ್ತು ಜನತಾ ದರ್ಶನದಲ್ಲಿ ಬಂದಂತ ಅರ್ಜಿಗಳನ್ನ ಎಷ್ಟು ಸಾಧ್ಯವೋ ಅಷ್ಟನ್ನ ಇಲ್ಲೇ ಬಗೆಹರಿಸ್ತೀವಿ. ಕೆಲವೊಂದು ಕಚೇರಿ ಮಟ್ಟದಲ್ಲಿ ಆಗ್ಬೇಕಾಗಿರೋದನ್ನ ಇವತ್ತಿಂದ ಒಂದು ತಿಂಗಳ ಒಳಗಡೆ ನಿಮ್ಮ ಎಲ್ಲ ಸಮಸ್ಯೆಯನ್ನ ಬಗೆಹರಿಸಿ ನಿಮ್ಮ ಎಲ್ಲ ಸಮಸ್ಯೆಗಳಿಗೆ ಪರಿಹಾರನ ಕೊಡಬೇಕು. ನೀವು ಮತ್ತೆ taluk office, A C office, D C ಆಫೀಸುಗಳಿಗೆ ಅಲಿಬಾರ್ದು ಅಂತೇಳಿ ಐವತ್ಮೂರು ಇಲಾಖೆ ಅಧಿಕಾರಿಗಳು ನಿಮ್ಮ ಊರಿಗೆ ಬಂದಿದ್ದೇವೆ. ನೀವು ನಾವು ನಿಮ್ಮ ಜೊತೆ ಎಲ್ಲರನ್ನೂ ನಿಮ್ಮ ಸಮಸ್ಯೆಗಳನ್ನ ಕೇಳ್ತೀವಿ. ಒಬ್ಬೊಬ್ಬರೇ ಬಂದು ಇಲ್ಲೆಲ್ಲ ಅಧಿಕಾರಿಗಳಿರ್ತಾರೆ, ನಿಮ್ಮ ಸಮಸ್ಯೆಗಳನ್ನ ಹೇಳ್ಬೋದು. ಇದರ ಜೊತೆಗೆ ನಮ್ಮ ಐದು ಗ್ಯಾರಂಟಿಗಳ ಸ್ಟಾಲನ್ನು ಹಾಕಿದೀವಿ. ಯಾರಿಗೆ ಎರಡು ಸಾವಿರ ರೂಪಾಯಿ ಬರ್ತಾ ಇಲ್ಲ, ಯಾರಿಗೆ ಬಸ್ಸು ಇನ್ನೂ ಫ್ರೀ ಆಗಿಲ್ಲ, ಅಕ್ಕಿ ಬರ್ತಾ ಇಲ್ಲ, ಮತ್ತೆ ಯುವ ನಿಧಿ ಬರ್ತಾ ಇಲ್ಲ ಅನ್ನೋದನ್ನು ಕೂಡ ಇಲ್ಲೇ ಸ್ಪಾಟ್ ನಲ್ಲಿ ರಿಜಿಸ್ಟ್ರೇಷನ್ ಮಾಡಿಕೊಂಡು ಸಮಸ್ಯೆಗಳನ್ನ ಬಗೆಹರಿಸ್ಬೋದು.
ಮಂಡ್ಯ ಉಪವಿಭಾಗಾಧಿಕಾರಿ ಶಿವಮೂರ್ತಿ ಅವರು ಮಾತನಾಡಿ, ಸುಮಾರು ಹದಿನೈದು ಸಾವಿರಕ್ಕೂ ಹೆಚ್ಚು ಪೌತಿ ಖಾತೆಗಳನ್ನು ಮಾಡಿಕೊಡಲಾಗಿದೆ. ಗ್ರಾಮ ಮಟ್ಟದಲ್ಲಿ ಪೌತಿ ಖಾತೆ, ಈ ಸ್ವತ್ತು ಆಂದೋಲನ, ಜನತಾ ದರ್ಶನ ಕಾರ್ಯಕ್ರಮ ಆಯೋಜನೆಗಳಿಂದ ಜನರ ಸಮಸ್ಯೆಗಳನ್ನು ಶೀಘ್ರವಾಗಿ ಪರಿಹರಿಸಬಹುದು ಎಂದು ಅಭಿಪ್ರಾಯ ವ್ಯಕ್ತಪಡಿಸಿದರು.
ತಾಲೂಕು ಮಟ್ಟದಲ್ಲಿ ಮತ್ತು ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿ ಆಯಾ ಶಾಸಕರು ಎಲ್ಲ ತಾಲೂಕು ಮಟ್ಟದ ಅಧಿಕಾರಿಗಳ ಜೊತೆ ಗ್ರಾಮಗಳಿಗೆ ಹೋಗಿ ಜನರ ಸಮಸ್ಯೆಯನ್ನ ಗ್ರಾಮ ಹಂತದಲ್ಲೇ ಆಲಿಸಿ ಅಧಿಕಾರಿಗಳ ನೇತೃತ್ವದಲ್ಲಿ ಸಮಸ್ಯೆಯನ್ನ ನಿವಾರಣೆ ಮಾಡಬೇಕು ಅಂತೇಳಿ ಸರ್ಕಾರದ ಸೂಚನೆ ನೀಡಿರುವಂತಹ ಹಿನ್ನೆಲೆಯಲ್ಲಿ ಮಂಡ್ಯ ತಾಲೂಕಿನಲ್ಲಿ ಕಳೆದ ಒಂದು ವರ್ಷಗಳಿಂದ ಸಾಕಷ್ಟು ಜನತಾ ದರ್ಶನ ಕಾರ್ಯಕ್ರಮಗಳನ್ನ ನಡೆಸ್ಕೊಂಡು ಬಂದಿದ್ದೀವಿ. ಬಸರಾಳು ಗ್ರಾಮದಲ್ಲಿ ಸುಮಾರು ಒಂದು ಆರು ತಿಂಗಳ ಹಿಂದೆ ಮಾನ್ಯ ಶಾಸಕರ ಅಧ್ಯಕ್ಷತೆಯಲ್ಲಿ ನಡೆದಂತಹ ಜನತಾ ದರ್ಶನ ಕಾರ್ಯಕ್ರಮದಲ್ಲಿ ಸುಮಾರು ಒಂದು ಐದು ಸಾವಿರಕ್ಕೂ ಹೆಚ್ಚು ಜನರು ಅಲ್ಲಿ ಭಾಗವಹಿಸಿ ಸುಮಾರು ಒಂದು ಸಾವಿರಕ್ಕೂ ಹೆಚ್ಚು ಜನರು ಅರ್ಜಿಯನ್ನ ಕೊಟ್ಟಿದ್ರು. ಅದನ್ನ ಕಾಲಮಿತಿ ಒಳಗಡೆ ಎಲ್ಲ ಅರ್ಜಿಗಳನ್ನ ಕಾನೂನಾತ್ಮಕವಾಗಿ ನಾವು ಇತ್ಯರ್ಥ ಮಾಡಿದ್ವಿ.
ಕಾರ್ಯಕ್ರಮದಲ್ಲಿ ಅಪರ ಪೊಲೀಸ್ ವರಿಷ್ಠಾಧಿಕಾರಿ ತಿಮ್ಮಯ್ಯ, ತಹಶೀಲ್ದಾರ್ ಶಿವಕುಮಾರ ಬಿರಾದಾರ, ಮನ್ಮುಲ್ ನಿರ್ದೇಶಕ ಯುಸಿ ಶಿವಕುಮಾರ್, ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯರಾದ ಬಿಸಿ ಶಿವಾನಂದ, ಎಚ್ಎನ್ ಯೋಗೇಶ್, ಬೂದನೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಮಾನಸ ಮತ್ತಿತರರಿದ್ದರು.